ಹಲೋ ಸ್ನೇಹಿತರೆ, welcome back to GS Kitchen Vlogs and Creations. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನಾನು ಹಾಕುವಂಥ ವಿಡಿಯೋಸ್ನ ನೋಡ್ತಾ ಇರ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ನಾನು ಕೇಳ್ಕೊತೀನಿ. ಹಾಗೆಯೇ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಹೆಣ್ಮಕ್ಳು ಮನೆಯಲ್ಲೇ ಕೂತು ಮಾಡುವಂಥ ಒಂದಷ್ಟು ಸಣ್ಣ ಪುಟ್ಟ ಕೆಲಸಗಳ ಬಗ್ಗೆ ನಾನಿವತ್ತು ಮಾಹಿತಿನ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಏನಪ್ಪ ಅಂತಂದರೆ, ಫಸ್ಟ್ ನಾವಿದ್ದಿದ್ದಂಥ ಜಾಗದಲ್ಲಿ ನನ್ನ ಫ್ರೆಂಡ್ ಒಬ್ಬರು ವಿನೀತಾ ಅಂತ ಇದ್ದಾರೆ. ಅವರು ಚಿಕ್ಕದಾಗಿ ಒಂದು ಸೀರೆ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ತಾರೆ. ಎಷ್ಟು ಚೆನ್ನಾಗಿ ಅದರಲ್ಲಿ ಅವರು ಗ್ರೋತ್ ಆಗ್ತಾರೆ ಅಂತಂದರೆ ತುಂಬಾ ಚೆನ್ನಾಗಿ ದುಡಿತಾರೆ. ಯಾಕೆ ಅಂತ ಅಂದರೆ, ನಾವು ಮನೇಲಿ ಸೀರೆ ಬಿಸ್ನೆಸ್ನ ಮಾಡೋದ್ರಿಂದ ಅಂಗಡಿಗೆ ಬಾಡಿಗೆ ಕಟ್ಟಬೇಕು ಅನ್ನೋದಿರಲ್ಲ, light bill, current bill extra ಹಾಕಬೇಕು ಅಂತ ಏನೂ ಇರೋದಿಲ್ಲ. ಸ್ವಲ್ಪ ಬಂಡವಾಳ ಹಾಕಿ ಮತ್ತು ಸ್ವಲ್ಪ ನಾವು ಅದರಲ್ಲಿ ಲಾಭನ ಇಟ್ಕೊಂಡು ಸ್ಟಾರ್ಟಿಂಗ್ ನಾವು ಸ್ಟಾರ್ಟ್ ಮಾಡ್ತಾ ಹೋದರೆ ದಿನೇ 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 ನಮ್ಮ ಪರಿಚಯದವ್ರಿಗೆಲ್ಲ ಗೊತ್ತಾಗುತ್ತೆ, ಹೌದು ಇವರು ಏನೋ ಒಂದು ಚಿಕ್ಕದಾಗಿ ಬಿಸ್ನೆಸ್ ಮಾಡ್ತಾ ಇದ್ದಾರೆ ಮನೆಯಲ್ಲಿ, ನೋಡೋಣ ನಾವು ಸಪೋರ್ಟ್ ಮಾಡೋಣ ಅಂತ ಖಂಡಿತ ಮಾಡೇ ಮಾಡ್ತಾರೆ. ಇನ್ನು ನಾವು ಸೀರೆ ಜೊತೆಲೆ ಎಕ್ಸ್ಟ್ರಾ ಏನು ಮಾಡ್ಬೋದು ಅಂತ ಅಂದರೆ, ಹೆಣ್ಮಕ್ಳಿಗೆ ಬೇಕಾಗಿರುವಂಥ ಒಂದಷ್ಟು ಐಟಮ್ಸ್ ಅಂದರೆ ನೈಟಿ ಇರ್ಬೋದು, ಲೆಗಿನ್ಸ್ ಇರ್ಬೋದು, ಅಥವಾ ಟಾಪ್ಸ್ಗಳಿರ್ಬೋದು, ಮತ್ತು ಈ ಪೆಟಿಕೋಟ್ ಬರುತ್ತೆ ಅಲ್ವಾ, ನಾವು ಸ್ಯಾರಿ ಉಟ್ಕೊಂಡಾಗ ಒಳಗಡೆ ಕಟ್ಕೋತೀವಲ್ಲ, ಲೆಹಂಗಾ, ಸಾರಿ ಲಂಗ ಅಂತ ಕೂಡ ಕರೀತಾರೆ ಅದನ್ನು ಕೂಡ ನಾವು ಮಾರ್ಬೋದು. ಅದೆಲ್ಲ ಚಿಕ್ಕಪೇಟೆಯಲ್ಲಿ ಹೋದರೆ ನಾವು ತುಂಬ ಕಮ್ಮಿ ರೇಟ್ಗೆ ಸಿಗುತ್ತೆ. ಇವಾಗ ಒಂದು ಲೆಗಿನ್ಸ್ ನಾವು ಆಚೆ ಅಂಗಡಿಗೆ ಹೋಗಿ ತೊಗೋತೀವಿ ಅಂತಂದರೆ ಅಟ್ಲೀಸ್ಟ್ 150 ರುಪೀಸಿಂದ ನಾವು ಅದು ಸ್ಟಾರ್ಟ್ ಆಗುತ್ತೆ. ನಾವು ಹೋಲ್ಸೇಲಲ್ಲಿ ತೊಗೊಂಡಾಗ ಅದು ನಮಗೆ 100 ರುಪೀಸ್ ಈ ಥರ ಬೀಳುತ್ತೆ. ಕಡಿಮೆ ದುಡ್ಡು ಮತ್ತು ಜಾಸ್ತಿ ಲಾಭ. ಬಟ್ಟೆ ಬಿಸ್ನೆಸ್ಸಲ್ಲಂತೂ ತುಂಬಾ ಚೆನ್ನಾಗಿ ನಾವು ವ್ಯಾಪಾರನ ಮಾಡ್ಕೋಬೋದು. ಒಂದು ಸ್ಟಾರ್ಟಿಂಗಲ್ಲಿ ಒಂದು 10,000 ನಾವು ಇನ್ವೆಸ್ಟ್ ಮಾಡಿಕೊಂಡ್ರೆ ಸಾಕು. ಅದರಿಂದ ಬಂದಿದ್ದ ಲಾಭದಲ್ಲಿ ಇನ್ನೊಂದಷ್ಟು ಸೀರೆಗಳನ್ನ ತರೋದು, ಮಾರೋದು, ತರೋದು, ಮಾರೋದು, ಹೀಗೇ ನಾವು ಮಾಡ್ತಾ ಹೋಗ್ಬೋದು. ಅದರಲ್ಲೂ ಬೆಂಗಳೂರಲ್ಲಿರೋರ್ಗಂತೂ ಚಿಕ್ಕಪೇಟೆ ತುಂಬಾ ಹತ್ತಿರ ಆಗುತ್ತೆ. ಆರಾಮವಾಗಿ ಸೀರೆ ಬಿಸ್ನೆಸ್ಗೆ ಒಂದು ಒಳ್ಳೆ ಪ್ಲಾಟ್ಫಾರ್ಮ್ ಮನೇಲಿ ಮಾಡೋ ಅಂಥವ್ರಿಗೆ ಅಂತ ಕೂಡ ನನ್ನ ಒಂದು ಅಭಿಪ್ರಾಯ. ಇದಲ್ಲದೆ ಮನೇಲಿ ಸುಲಭವಾಗಿ ಮಾಡೋವಂಥದ್ದು ಅಂತಂದರೆ, ಎಲ್ಲರನ್ನೂ ಮನೆಯಿಂದ ಗಂಡನ ಆಫೀಸಿಗೆ ಕಳಿಸಿ, ಮಕ್ಕಳನ್ನ ಸ್ಕೂಲಿಗೆ ಕಳಿಸಿ ಮಾಡುವಂಥ ಒಂದು ಕೆಲಸ ಅಂತಂದರೆ ಅದು ಟೈಲರಿಂಗು. ಟೈಲರಿಂಗಲ್ಲೂ ಅಷ್ಟೇ, ಕನಿಷ್ಠ ಅಂದ್ರೂ ನಾವೆಲ್ಲ ಕೆಲಸನ ಮುಗಿಸಿ ದಿನಕ್ಕೆ ಒಂದು 2 ಬ್ಲೌಸ್ಗಳನ್ನ ನಾವು ಹೊಲಿಗೆ ಸಾರಿ ಹೊಲಿಬೋದು.
ಮತ್ತು ಕುಚ್ಚು ಹಾಕೋದು ಮತ್ತು ಬ್ಲೌಸ್ ಹೊಲಿಯೋದು. ಆ್ಯಕ್ಚುಲಿ ಅದನ್ನು ನಾನು ಕೂಡ ಮಾಡ್ತಾಯಿದ್ದೀನಿ, ಈಗಲೂ ಮಾಡ್ತಾಯಿದ್ದೀನಿ. ತುಂಬಾ ವರ್ಕೌಟ್ ಆಗುತ್ತೆ ಅದನ್ನು. ನಾವೊಂದು ಬ್ಲೌಸ್ ಹೊಲಿಬೇಕು ಅಂತಂದರೆ, ನಾನು ಒಂದು ಬ್ಲೌಸ್ಗೆ, ಅಂದರೆ ಒಂದು ನಾರ್ಮಲ್ ಬ್ಲೌಸ್, ಲೈನಿಂಗ್ ಬ್ಲೌಸ್ಗೆ 300 ರುಪೀಸ್ ಚಾರ್ಜ್ ಮಾಡ್ತೀನಿ. 300ರಲ್ಲಿ ನಮಗೆ ಒಂದು ಮಿನಿಮಮ್ ಅಂದರೆ ಒಂದು 50 ರುಪೀಸ್ ಖರ್ಚು ಅಂತ ಅಂದ್ಕೊಳ್ಳೋಣ. ಅದರಲ್ಲಿ 250 ರುಪೀಸ್ ಉಳಿತಾಯ ಆಗುತ್ತೆ. ಅದೇ ಥರ ನಾನಿಲ್ಲಿ ಒಂದು ದಿನಕ್ಕೆ ಎರಡು ಬ್ಲೌಸ್ನ ನಾನು ಸ್ಟಿಚ್ ಮಾಡಿದಾಗ 500 ರುಪೀಸ್ ನನಗೆ ಲಾಭ ದುಡ್ಡು ಅಂತ 500 ರುಪೀಸ್ ಬರುತ್ತೆ. ಖರ್ಚು ಒಂದು 100 ರುಪೀಸ್ ತೆಗೆದಾಕೋಣ. ಹಾಗೂ ಕೂಡ ನಾವು ಸಂಪಾದನೆನ ಮಾಡ್ಕೋಬೋದು.
ಇದು ನಾನು ಮನೆಯಲ್ಲಿ ಬಟ್ಟೆ ಹೊಲಿಯೋದಕ್ಕೆ ಅಂತ ಯೂಸ್ ಮಾಡೋವಂಥ ಮೆಷಿನ್ನು. ಈ ಟೈಲರಿಂಗ್ ಮಿಷಿನ್ನ ತೊಗೊಂಡು ಹತ್ತತ್ರ ಒಂದು 10 ವರ್ಷದ ಮೇಲೆ ಆಗಿದೆ ಅಂತಲೇ ಹೇಳ್ಬೋದು. ಆವಾಗಿಂದನೂ ನಾನು ಇದರಲ್ಲೇ ಸ್ಟಿಚ್ ಮಾಡೋದು, ಪವರ್ ಮಿಷಿನ್ ತೊಗೊಂಡಿರೋದು. ಹಾಗೆಯೇ ಅದಕ್ಕೆ ಬೇಕಾಗಿರೋಂಥ ಥ್ರೆಡ್ಸು ಮತ್ತು ಸೀರೆ ಕುಚ್ಚಿಗೆ ಅಂತ ಯೂಸ್ ಮಾಡಿ ಹೆಚ್ಚಾಗಿರೋಂಥ ಥ್ರೆಡ್ಗಳನ್ನೆಲ್ಲ ಇಟ್ಟಿದ್ದೀನಿ. ಮತ್ತು ಬ್ಲೌಸ್ ಕೂಡ ಸ್ಟಿಚ್ ಮಾಡೋದಕ್ಕೆ ಅರ್ಜೆಂಟ್ ಇರೋದನ್ನು ಎತ್ತಿ ಇಟ್ಕೊಂಡಿದ್ದೀನಿ. ಇಲ್ಲಿ ಫ್ರೀ ಇರೋ ಅಂಥ ಟೈಮಲ್ಲಿ ನಾವು ಈ ಥರ ಸ್ಟಿಚಿಂಗ್ ವರ್ಕ್ನ ಆರಾಮಾಗಿ ಮಾಡ್ಕೋಬೋದು.
ಹೀಗೇ ನಾವು ದಿನಕ್ಕೆ ಅಟ್ಲೀಸ್ಟ್ ಬೇಡ, ನಮ್ಮ ಕೈಲಿ ಎರಡು ಆಗಲ್ಲ, ಒಂದೇ ಬ್ಲೌಸ್ ಹೊಲಿತೀನಿ ಅಂತ ಒಂದು ಬ್ಲೌಸ್ ಹೊಲಿದ್ರೂ ನಾವು ತಿಂಗಳಿಗೆ ಹೆಂಗಿಲ್ಲ ಅಂತಂದ್ರೂ ಒಂದು 7ರಿಂದ 8 ಸಾವಿರ ನಾವು ದುಡ್ಡನ್ನು ಸಂಪಾದನೆ ಮಾಡ್ಬೋದು. ಇಲ್ಲ ಒಂದು 10 ಅದ್ರ ಮಧ್ಯ. ಇವಾಗ ಒಂದು ಬ್ಲೌಸ್ ಕೊಡ್ತೀನಿ ಅಂತಂದರೆ ಅದರಲ್ಲಿ ಒಂದು ಸೀರೆ ಫಾಲ್, ಜಿಗ್ಜಾಗ್ ಎಲ್ಲದನ್ನು ಸೇರಿರುತ್ತೆ ಅಲ್ವಾ? ಹೆಂಗಿಲ್ಲ ಅಂತಂದರೂ ನಾವು ಒಂದು ತಿಂಗಳಿಗೆ 10,000ನ ಸಂಪಾದನೆನ ಮಾಡ್ಕೋಬೋದು. ಅದ್ರ ಜೊತೆ ಏನಂತಂದರೆ, ನಮಗೆ ಇಲ್ಲ ಟೈಲರಿಂಗ್ ಗೊತ್ತಿಲ್ಲ ಅಂತಂದ್ರೂ ಒಂದು ಮಿಷಿನ್ಗೆ ಒಂದು 5,000 ಬಂಡವಾಳ ಹಾಕಿದ್ರೆ ಸಾಕು. ಸ್ಯಾರಿ ಫಾಲು ಅದರದ್ದಂಥ ಈಸಿ ಕೆಲಸ ಮತ್ತೊಂದಿಲ್ಲ ಅಂತ ನನ್ನ ಪ್ರಕಾರ. ಸ್ಯಾರಿ ಫಾಲ್ ಅಷ್ಟು ಈಸಿಯಾಗಿ ಹಾಕ್ಕೊಡ್ಬೋದು. ಮತ್ತು ರೀಸ್ಟಿಚ್ ಬರುತ್ತೆ ಅಲ್ವಾ? ಒಂದು ಟಾಪ್ ತಗೊಂಡಿರ್ತಾರೆ, ಅದಕ್ಕೆ ಒಂದು ರೀಸ್ಟಿಚ್ನ ಮಾಡಬೇಕಾಗುತ್ತೆ. ಹಾಗೆ ಒಂದು ನೈಟಿನ ತಗೊಂಡಿರ್ತಾರೆ, ಅದಕ್ಕೆ ನಾವು ಎಕ್ಸ್ಟ್ರಾ ಇನ್ನೊಂದೊಂದು ಹೊಲಿಗೆನ ಹಾಕ್ಕೊಡ್ಬೇಕಾಗುತ್ತೆ. ಬರೀ ಈ ಥರ ನಮಗೆ ಟೈಲರಿಂಗೇ ಗೊತ್ತಿಲ್ಲ ಅಂತ ಅಂದ್ರೂ ಸಣ್ಣ ಪುಟ್ಟ ಈ ಥರ ರೀಸ್ಟಿಚ್ ವರ್ಕಲ್ಲೇ ಹೆಂಗಿಲ್ಲ ಅಂತ ಅಂದ್ರೂ ಒಂದು 5,000ನಾದರೂ ನಾವು ಸಂಪಾದನೆನ ಮಾಡ್ಕೋಬೋದು. ಅದ್ರ ಜೊತೆಗೆ ಸ್ಯಾರಿ ಕುಚ್ಚು ಹಾಕೋದು. ನಾನು ಕೂಡ ಅಂಗಡೀಲಿ ಸ್ಯಾರಿ ಕುಚ್ಚಿಗೆ ಅಂತ ಸ್ಯಾರಿಗಳನ್ನ ತೊಗೊಂಬರ್ತೀನಿ. ಈಗ ನನ್ನ ಹತ್ರ ಮಿನಿಮಮ್ ಅಂದ್ರೂ ನೋಡಿ 3 ಸ್ಯಾರಿ ಇದೆ. ಸ್ಯಾರಿ ಕುಚ್ಚು ಹಾಕೋ ಅಂಥದ್ದು 3 ಸ್ಯಾರಿ ಈಗ ನನಗೆ ಅಡ್ವಾನ್ಸ್ ಆಗಿ ಬಂದಿದೆ. ಹೆಂಗಿಲ್ಲ ಅಂತಂದ್ರೂ ಒಂದು ಸಿಂಪಲ್ ಡಿಸೈನ್ ಅಂತಂದ್ರೂ ಅದಕ್ಕೆ ಮಿನಿಮಮ್ 350 ರುಪೀಸಿಂದ ನಾನು ಸ್ಟಾರ್ಟ್ ಮಾಡ್ತೀನಿ. ಹೀಗೇ ಒಂದು ಸ್ಯಾರಿ ಕುಚ್ಚನ್ನ ಮಾಡಬೇಕಾದ್ರೆ ನಮಗೆ ಒಂದು 2 ಥ್ರೆಡ್ ಬೇಕು, 2 ಕಲರ್ ಥ್ರೆಡ್ ಬೇಕಾಗುತ್ತೆ. ಅದಕ್ಕೆ ಒಂದು 40 ರುಪೀಸ್ ಆಗುತ್ತೆ. ಅದಕ್ಕೆ ಹಾಕೋದಕ್ಕೆ ಬೀಡ್ಸ್ಗಳಿಗೆ ಒಂದು 15 ರೂಪಾಯಿ ಬೇಕಾಗುತ್ತೆ.
ಅದರಲ್ಲೂ ಕೂಡ ನಾವು ಚೆನ್ನಾಗಿ ದುಡ್ಡನ್ನು ಉಳಿತಾಯ ಮಾಡ್ಕೋಬೋದು, ಅಂದರೆ ಲಾಭನ ಜಾಸ್ತಿ ತಗೋಬೋದು. ಅಂದರೆ ಸೀರೆ ಕುಚ್ಚು ಹಾಕೋದ್ರಲ್ಲೂ ಕೂಡ ಅಷ್ಟೇ. ಇನ್ನು ನಮಗೆ ಸ್ವಲ್ಪ ಬೆಟರಾಗಿ ಏನಾದರೂ ಮಾಡ್ತೀವಿ ಅಂತ ಅಂದ್ಕೊಂಡಾಗ ಓದೋದಕ್ಕೆ ಬರೆಯೋದಕ್ಕೆ ಬರುತ್ತೆ, ಅಟ್ಲೀಸ್ಟ್ ನಮಗೆ ಕನ್ನಡನಾದರೂ ನೀಟಾಗಿ ಬರುತ್ತೆ, ನಾವು ಓದ್ತೀವಿ ಬರಿತೀನಿ ನೀಟಾಗಿ ಅಂತ ಅಂದ್ಕೊಂಡಾಗ ಮನೆಯಲ್ಲೇ ಕೂತು ಯೂಟ್ಯೂಬ್ನ ಸ್ಟಾರ್ಟ್ ಮಾಡ್ಕೋಬೋದು. ಅದರಲ್ಲೂ ಕೂಡ ಅಷ್ಟೇ, ಸ್ಟಾರ್ಟಿಂಗ್ ನಮಗೆ ಸ್ವಲ್ಪ ಕಷ್ಟ ಅಂತ ಅನ್ನಿಸ್ಬೋದು. ನಾವು ಕೆಲಸ ಮಾಡ್ತಾ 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 ದಿನದಿಂದ ದಿನಕ್ಕೆ ನಮಗದು ತುಂಬಾ ಇಷ್ಟ ಆಗ್ತಾ ಹೋಗುತ್ತೆ. ಈಗ ನನ್ನೇ ತೊಗೊಂಡ್ರು ನಾನು ಕೂಡ ಅಷ್ಟೇ ಟೈಲರಿಂಗ್ ಮಾಡ್ತೀನಿ, ಕುಚ್ಚು ಹಾಕ್ತೀನಿ, ಹಾಗೆ ಯೂಟ್ಯೂಬ್ಗೆ ವೀಡಿಯೋಸ್ಗಳನ್ನ ಕೂಡ ಮಾಡ್ತಾಯಿದ್ದೀನಿ. ಇದೇ ಥರ ನೀವು ಕೂಡ ಅಷ್ಟೇ ಟೈಲರಿಂಗ್ ಮಾಡ್ಬೋದು, ಕುಚ್ಚುಗಳನ್ನ ಹಾಕ್ಬೋದು, ಅಥವಾ ಬಟ್ಟೆ ವ್ಯಾಪಾರನ ಮಾಡ್ಬೋದು. ಅದು ಆಗಿಲ್ಲ ಅಂತಂದರೆ ಮನೇಲಿ ಒಳ್ಳೆ ಕಂಟೆಂಟನ್ನ ಇಟ್ಕೊಂಡು ಒಂದು ಯೂಟ್ಯೂಬನ್ನು ಕೂಡ ಸ್ಟಾರ್ಟ್ ಮಾಡ್ಕೋಬೋದು.
ಕನ್ನಡ ಒಂದು ಕರೆಕ್ಟಾಗಿ ಓದೋದಕ್ಕೆ ಬರೆಯೋದಕ್ಕೆ ಬಂದರೆ ಸಾಕು ಸ್ನೇಹಿತರೆ, ಆರಾಮಾಗಿ ಯೂಟ್ಯೂಬ್ನ ಸ್ಟಾರ್ಟ್ ಮಾಡ್ಕೋಬೋದು. ತಮ್ನೇಲ್ ಹಾಕೋದಿರ್ಬೋದು ಅಥವಾ ವಿಡಿಯೋ ಎಡಿಟಿಂಗ್ ಇರ್ಬೋದು, ಪ್ರತಿಯೊಂದನ್ನು ಅದರದ್ದೇ ಆದಂಥ ವೀಡಿಯೋಸ್ಗಳನ್ನ ಹಾಕಿ ವೀಡಿಯೋಸ್ಗಳನ್ನ ಮಾಡಿ ಹಾಕಿರ್ತಾರೆ. ಅದನ್ನು ನೋಡಿ ನಾವು ತುಂಬ ಚೆನ್ನಾಗಿ ಕಲಿಬೋದು. ನಾನು ಕೂಡ ಅಷ್ಟೇ, ಸ್ವಲ್ಪ ನನ್ನ ಮಗಳು ಕೂಡ ಹೇಳಿಕೊಟ್ಲು, ಹಾಗೆ ಒಂದಷ್ಟು ವೀಡಿಯೋಸ್ಗಳನ್ನ ನೋಡಿ ಕಲಿತು ನಾನು ಕೂಡ ವೀಡಿಯೋನ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದು.
ಎಲ್ಲ ವೀಡಿಯೋಸ್ಗಳು ಸಿಗುತ್ತೆ. ನಮಗೆ ಓದೋಕ್ಕೆ ಬರೆಯೋಕ್ಕೆ ಬರುತ್ತೆ ಅಂತ ಅಂದರೆ ಸ್ವಲ್ಪ ಅದ್ರ ಬಗ್ಗೆ ನಾನು ತಗೊಂಡು ನಾವು ಯೂಟ್ಯೂಬನ್ನು ಕೂಡ ಸ್ಟಾರ್ಟ್ ಮಾಡ್ಬೋದು. ಒಳ್ಳೆ ಕಂಟೆಂಟ್ ಇರೋವಂಥ ವೀಡಿಯೋಸ್ಗಳನ್ನ ಕೊಟ್ಟರೆ ಖಂಡಿತ ನಮ್ಮ ಜನ ಕೈ ಬಿಡೋದಿಲ್ಲ, ನೋಡ್ತಾರೆ, ಖಂಡಿತ ನೋಡೇ ನೋಡ್ತಾರೆ. ಇಷ್ಟು ನಾವು ಮನೇಲೇ ಕೂತು ಮಾಡ್ಕೋಬೋದು. ಅದು ಇಲ್ಲ ಅಂತಂದರೆ ಯಾವುದಾದ್ರೂ ಹೋಟೆಲ್ಗಳಿರುತ್ತೆ, ಮತ್ತು ಬೀದಿಲಿ ಯಾರಾದರೂ ಅಂಗಡಿಗಳನ್ನ ಹಾಕ್ತಾ ಇರ್ತಾರೆ, ಅವ್ರುಗಳಿಗೆ ನಾವು ಚಪಾತಿಗಳನ್ನ ಹೊಸ್ಕೊಡ್ಬೋದು. ಅಥವಾ ನಮ್ಮ ಹತ್ತಿರದಲ್ಲಿ ಯಾವುದೋ ಒಂದು ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಆಗ್ತಾ ಇರುತ್ತೆ, ಅವರು ಊಟಕ್ಕೆಲ್ಲ ಹೋಗೋ ಥರ ಇರೋದಿಲ್ಲ, ಅಂಥ ಒಂದು ಕಡೆ ಹೋಗಿ ನಾವು ಅವ್ರ ಕಡೆಯಿಂದ ಆರ್ಡ್ರು ತಗೊಂಡು ಚಪಾತಿಗಳನ್ನ ಕೂಡ ಮಾಡಿ ಕೊಡ್ಬೋದು, ಅಥವಾ ಹೋಟೆಲ್ಗೆ ಚಪಾತಿ ಮಾಡಿಕೊಡ್ಬೋದು. ಈ ಥರ ಪ್ರಯತ್ನ ಪಟ್ಟರೆ ನಾವು ಯಾವುದಾದ್ರೂ ಕೆಲಸನ ಹುಡಿಕೊಂಡು ಮಾಡ್ತಾ ಇರ್ಬೋದು ಸ್ನೇಹಿತರೆ. ನಮಗೆ ಮಾಡುವಂಥ ಮನಸ್ಸಿರಬೇಕು ಅಷ್ಟೇ. ಮಾಡುವಂಥ ಮನಸ್ಸಿದ್ದರೆ ನಮಗೆ ಎಲ್ಲ ಕೆಲಸನೂ ಕೂಡ ನಾವು ನಿಭಾಯಿಸ್ಕೊಂಡು ಹೋಗ್ಬೋದು. ಇನ್ನು ಬೇರೆ ಬೇರೆ ಕೆಲಸಗಳು ಹುಡುಕ್ತಾ ಹೋದರೆ ಖಂಡಿತ ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ. ಸೊ ಹೆಣ್ಮಕ್ಳು ಯಾವುದೇ ರೀತಿ ಮನೇಲಿ ಕೈ ಚಾಚಿ ನನಗೆ ಒಂದು ಐಬ್ರೋ ಹೋಗಬೇಕು ಅಥವಾ ಒಂದು ಬ್ಯೂಟಿ ಪಾರ್ಲರ್ಗೆ ಹೋಗಬೇಕು, ನನಗೊಂದು ಸ್ವಲ್ಪ ದುಡ್ಡು ಕೊಡಿ, ಅಥವಾ ಇವಾಗ ನನಗೆ ಸ್ವಲ್ಪ ಡೇಟ್ ಆಗಿದೆ, ಒಂದು ಪ್ಯಾಡ್ ತೊಗೋಬೇಕು, ದುಡ್ಡು ಕೊಡಿ, ಏನೋ ಒಂದು ಬೊಟ್ಟಿರ್ಬೋದು, ಸ್ಟಿಕ್ಕರ್ ಇರ್ಬೋದು, ಈ ಥರ ಸಣ್ಣ ಪುಟ್ಟ ವಸ್ತುಗಳಿಗೂ ನಾವು ಬೇರೆಯವ್ರ ಮುಂದೆ ಹೋಗಿ ಕೈ ಚಾಚೋ ಬದಲು ನಮ್ಮ ಒಂದು ಅರ್ನಿಂಗ್ಸ್ನ ನಾವೇ ಮಾಡಿಕೊಂಡ್ರೆ ಆರಾಮಾಗಿ ನಾವು ಕೂಡ ಇಂಡಿಪೆಂಡೆಂಟಾಗಿ ಜೀವನ ಮಾಡ್ಬೋದು. ಇಂಡಿಪೆಂಡೆಂಟ್ ಅಂದರೆ ಹಣದಲ್ಲಿ ಇಂಡಿಪೆಂಡೆಂಟ್ ಅಂತ ನಾನು ಹೇಳ್ತಾ ಇರೋದು. ನಾವೇ ನಮಗೆ ಬೇಕಾಗಿರುವಂಥ ಅಲ್ಪ ಸ್ವಲ್ಪ ದುಡ್ಡನ್ನು ನಾವು ಸಂಪಾದನೆ ಮಾಡಿಕೊಂಡು ಹೋಗ್ಬೋದು. ಬೇರೆಯವ್ರ ಹತ್ರ ಕೈ ಚಾಚದೆ ಖಂಡಿತ ನಮ್ಮ ಒಂದು ಸಂಪಾದನೆನ ನಾವೇ ಮಾಡ್ಕೊಳ್ಳೋದು ನನಗೆ ಬೆಟರ್ ಅಂತ ಅನಿಸುತ್ತೆ. ನಾನು ಕೂಡ ಅಷ್ಟೇ ಮನೆಯಲ್ಲಿ ಸಣ್ಣ ಪುಟ್ಟ ಒಂದು ಈ ಥರ ಖರ್ಚುಗಳಿಗೆ ಇರ್ಬೋದು, ಒಂದು ಬಟ್ಟೆ ತೊಗೊಳೋದಿರ್ಬೋದು, ಅಥವಾ ನನ್ನ ಮಗಳಿಗೆ ಏನಾದರೂ ಒಂದು ಕೊಡಿಸೋದಿರ್ಬೋದು, ನಾನು ದುಡ್ದಿದ್ರಲ್ಲೇ ನಾನು ಮೇಂಟೈನ್ ಮಾಡ್ಕೋತೀನಿ. ಹಾಗಂತ ಅವ್ರು ಕೊಡಿಸಲ್ಲ ಅಂತಲ್ಲ, ತೀರಾ ಚಿಕ್ಕ ಪುಟ್ಟ ಒಂದು ಕೆಲಸಗಳಿಗೆ ನಾವು ಕೈ ಒಡ್ಡೋದಕ್ಕಾಗೋದಿಲ್ಲ. ಸೊ ಎಲ್ಲ ಹೆಣ್ಮಕ್ಳು ಅಷ್ಟೇ ಫ್ರೀ ಇರೋ ಅಂಥ ಟೈಮ್ನ ಉಪಯೋಗಿಸ್ಕೊಂಡು ಏನಾದರೂ ಒಂದು ಕೆಲಸ ಮಾಡೋದಕ್ಕೆ ಟ್ರೈ ಮಾಡಿ ಅಂತ ನಾನು ಕೇಳ್ಕೊತೀನಿ. ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. I think ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ಯಾವಾಗಲೂ ಹೀಗೇ ಸಪೋರ್ಟ್ ಮಾಡ್ತಾಯಿರಿ ಅಂತ ನಾನು ಕೇಳ್ಕೊತೀನಿ. ಯಾಕೆ ಅಂದರೆ ಸ್ನೇಹಿತರೆ, ಖಂಡಿತ ನಿಮ್ಮ ಸಪೋರ್ಟ್ ಇಲ್ಲದೆ ನಮ್ಮ ಕೈಲಿ ಏನು ಮಾಡೋದಕ್ಕಾಗೋದಿಲ್ಲ. ಸಪೋರ್ಟ್ ಮಾಡಿ, ನನಗೆ ಆಶೀರ್ವಾದ ಮಾಡಿ ಅಂತ ನಾನು ಕೇಳ್ಕೊತೀನಿ. ಸರ್ವೇ ಜನ ಸುಖಿನೋ ಭವಂತು. Thanks for watching.